krupa. ಇವತ್ತಿನ ವಿಷಯ ಏನು ಅಂತಂದರೆ, ಯಾಕೆ ನಾವು ಪೂಜೆ ಮಾಡಿದ್ರೂ ನಮಗೆ ಪರಿಹಾರಗಳು ಕೆಲವೊಂದೊಂದು ಸತಿ ಆಗಲ್ಲ ಅಂತ ಹೇಳ್ಬಿಟ್ಟು. ಸೊ ನೋಡಿ, ಯಾರಾದರೂ ನನ್ನ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಎಷ್ಟೋ ಜನ ಏನು ಪೂಜೆಗಳನ್ನು ಮಾಡ್ತಾ ಇರ್ತಾರೆ, ಆದ್ರೂ ಅವರಿಗೆ ಪರಿಹಾರ ಯಾಕೆ ಆಗಲ್ಲ ಅಂಥೇಳಿ ಹಲವಾರು ಜನ ಒಂದೊಂದು ಸತಿ ತುಂಬ ಬೇಜಾರು ಮಾಡ್ಕೋತಾರೆ. ಜೊತೆಗೆ ಅವರು ಹೇಳ್ತಾನೆ ಇರ್ತಾರೆ. ಸೊ ನೋಡಿ, ಇವತ್ತಿನ ವಿಷಯದಲ್ಲಿ ನಾನು ಇದನ್ನು ಹೇಳುವಂತಹ ವಿಚಾರನ ತುಂಬ ಸೂಕ್ಷ್ಮವಾಗಿ ಹೇಳ್ತೀನಿ. ಹಾಗೆ ಇದನ್ನು ಅರ್ಥನೂ ಮಾಡ್ಕೊಳ್ಳಿ. ಹಾಗೆ ಯಾರಿಗಾದರೂ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇತ್ತು ಅಂತಂದರೆ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ. ನನ್ನ ವಾಟ್ಸಪ್ ನಂಬರ್ ಬಂದು 7019806595ಗೆ ವಾಟ್ಸಪ್ ಮುಖಾಂತರ ನೀವು ಕಾಂಟ್ಯಾಕ್ಟ್ ಮಾಡಿ, ನೀವು ಅಪಾಯಿಂಟ್ಮೆಂಟ್ ತಗೊಂಡು ನಿಮ್ಮ ಸಮಸ್ಯೆಗಳನ್ನ ನೀವು ಪರಿಹಾರಗಳನ್ನು ಮಾಡ್ಕೋಬೋದು ಅಂತ ಹೇಳ್ತೀನಿ. ಹಾಗೇನೇ ಇವತ್ತಿನ ವಿಷಯದಲ್ಲಿ ಯಾಕೆ ಸಮಸ್ಯೆಗಳು, ಯಾಕಂದರೆ ಮನುಷ್ಯ ಹುಟ್ಟಿದ ಮೇಲೆ ಪ್ರತಿಯೊಬ್ಬರಿಗೂ ಅವರದೇ ಆದಂತಹ ರೀತಿಯಲ್ಲಿ ಸಮಸ್ಯೆಗಳು ಇರುತ್ತೆ. ಅಂತಹ ಸಂದರ್ಭದಲ್ಲಿ ನಾವು ಯಾವ ರೀತಿ ಈ ಸಮಸ್ಯೆಗಳಿಂದ ಹೊರಗಡೆ ಬರಬೇಕು ಅನ್ನೋದನ್ನೇ ತುಂಬ ಮುಖ್ಯವಾದಂತಹ ವಿಷಯ ಅಂತ ಹೇಳ್ತೀನಿ. ಸೊ ನೋಡಿ, ಯಾರ ಮನೆಯಲ್ಲಿ ಸಮಸ್ಯೆಗಳಿಲ್ಲ, ಪ್ರತಿಯೊಬ್ಬರ ಮನೆಯಲ್ಲಿ ಇರುತ್ತೆ. ಈಗ ಪ್ರತಿಯೊಬ್ಬರ ಮನೆಯಲ್ಲಿ ಒಂದು ವಿದ್ಯಾಭ್ಯಾಸದ ಸಮಸ್ಯೆ ಆಗಿರ್ಬೋದು, ಒಂದು ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಅಥವಾ ಒಂದು ವ್ಯಾಪಾರದ ಸಮಸ್ಯೆಗಳಾಗಿರ್ಬೋದು, ಅಥವಾ ಬೇರೆ ಈ ಥರ ಒಂದು ಮಕ್ಕಳಾಗದೇ ಇರೋದು, ಅಥವಾ ಬೇರೆ ಬೇರೆ ಥರ ಸಮಸ್ಯೆಗಳು ಅಂತ ಹೇಳಿದಾಗ ಒಂದು ಮನೆ ಕಟ್ಟಿ ಅರ್ಧಕ್ಕೆ ನಿಂತೋಗಿರುತ್ತೆ, ಅಥವಾ ಒಂದು ಸೈಟ್ ತಗೊಳ್ಳೋಕ್ಕೆ ಆಗಲ್ಲ. ಈ ಥರ ಮನುಷ್ಯ ಅಂತ ಹೇಳಿದ ಮೇಲೆ ಹತ್ತು ಹಲವಾರು ಸಮಸ್ಯೆಗಳು ನಮ್ಮನ್ನು ಕಾಡ್ತಾ ಇರುತ್ತೆ. ಅಂತಹ ಸಂದರ್ಭದಲ್ಲಿ ನಾವೇನು ಮಾಡ್ತೀವಿ, ನಿತ್ಯ ನಮ್ಮ ಮನೆ ದೇವರಾಗಿರ್ಬೋದು ಅಥವಾ ನಮ್ಮ ಕುಲದೇವರಾಗಿರ್ಬೋದು ಅಥವಾ ನಮ್ಮ ಇಷ್ಟ ದೇವರನ್ನ ನಾವು ಪ್ರಾರ್ಥನೆಯನ್ನ ಮಾಡ್ತೀವಿ ಅಥವಾ ಪೂಜೆಯನ್ನ ನಾವು ಮಾಡ್ತಾ ಇರ್ತೀವಿ. ಇಂತಹ ಸಂದರ್ಭದಲ್ಲಿ ಕೆಲವೆಲ್ಲ ಸಂದರ್ಭದಲ್ಲಿ ನಮಗೆ ಫಲ ಸಿಗದೇ ಇಲ್ಲ. ಸೊ ಇಲ್ಲಿ ನಾನು ನಿಮಗೆ ಇಲ್ಲಿ ಇಷ್ಟ ಇಲ್ಲ ಅಥವಾ ನಿಮಗೆ ಭಕ್ತಿ ಇಲ್ಲ ಇದು ಯಾವುದನ್ನು ಹೇಳಲ್ಲ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದಂತಹ ರೀತಿಯಲ್ಲಿ ಒಂದು ದೇವರ ಮೇಲೆ ನಂಬಿಕೆ ಇರುತ್ತೆ, ವಿಶ್ವಾಸ ಇರುತ್ತೆ, ಪ್ರೀತಿ ಇರುತ್ತೆ, ಎಲ್ಲನೂ ಇರುತ್ತೆ. ಆದರೆ ಅವರಿಗೆ ಫಲ ಸಿಗ್ತಾನೆ ಇರಲ್ಲ. ಆದರೆ ಕೆಲವೊಮ್ಮೆ ನಮಗೆ ಫಲ ಸಿಗುತ್ತೆ. ಈಗ ಯಾವುದೋ ಮಗು ತುಂಬ ವಿದ್ಯಾಭ್ಯಾಸದಲ್ಲಿ ಕಮ್ಮಿ, ಅಂದರೆ ಒಂದು ಜಸ್ಟ್ ಪಾಸ್ ಆಗೋ ಹುಡುಗ ಒಳ್ಳೆ ಮಾರ್ಕ್ಸ್ ತಗೊಂಡಿರ್ತಾನೆ ಅಂದಾಗ ಯಾವುದೋ ಒಂದು ಮಂತ್ರಗಳಂದರೆ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತಹ ಮಂತ್ರಗಳನ್ನು ಕೊಟ್ಟಾಗ ಅವರು ತುಂಬ ಉನ್ನತ ಅಂದರೆ ಒಳ್ಳೆ ಅಂಕಗಳನ್ನ ತಗೊಳ್ಳುವಂಥದ್ದು, ಅಥವಾ ವ್ಯಾಪಾರ ಒಂದು ಅಭಿವೃದ್ಧಿಗೆ ಒಂದು ಒಳ್ಳೆಯ ಒಂದು ಮಂತ್ರಗಳನ್ನು ಕೊಟ್ಟಾಗ ಅದಕ್ಕೆ ಸಂಬಂಧಪಟ್ಟಂತಹ ಫಲವನ್ನು ಅವರು ತಗೊಂಡಿರ್ತಾರೆ. ಅದೇ ರೀತಿ ನಾವಿಲ್ಲಿ ಏನು ನೋಡಬೇಕು ಅಂತಂದರೆ, ಈಗ ಯಾರೋ ನಮ್ಮ ಮನೇಲಿ ಹಾಸಿಗೆ ಹಿಡ್ದಿದ್ದಾರೆ ಅಂತ ಅನ್ಕೊಳ್ಳಿ, ಅಥವಾ ತುಂಬ ಸಮಸ್ಯೆಗಳಿಂದ ಅವರು ಒದ್ದಾಡ್ತಾ ಇದ್ದಾರೆ. ಅಂತಹ ಸಂದರ್ಭದಲ್ಲಿ ನಾವು ಅದಕ್ಕೆ ಯಾವ ಮಂತ್ರವನ್ನು ಹೇಳಬೇಕು, ಅದಕ್ಕೆ ಏನು ಪರಿಹಾರಗಳನ್ನು ಮಾಡ್ಕೋಬೇಕು ಅದೇ ಮಾಡಬೇಕು. ಅದು ಬಿಟ್ಬಿಟ್ಟು ನಾವು ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತಹ ಮಂತ್ರಗಳ ಅಥವಾ ವ್ಯಾಪಾರ ಅಭಿವೃದ್ಧಿಗೆ ಸಂಬಂಧಪಟ್ಟಂತಹ ಮಂತ್ರಗಳನ್ನು ನಾವು ಹೇಳಿದರೆ ಅಥವಾ ಪೂಜೆಗಳನ್ನು ಮಾಡಿದರೆ ಖಂಡಿತವಾಗ್ಲೂ ಆಗಲ್ಲ. ಯಾಕೆ ಅಂದರೆ ಅದೇ ಒಂದು ಸಮಸ್ಯೆಗೆ ಅದಕ್ಕೆ ಆದಂತಹ ರೀತಿ ನೀತಿ ನಿಯಮಗಳಿದೆ. ಹಾಗೇನೇ ಯಾವಾಗ ನಾವು ಹೇಳ್ಬೋದು, ಮೇಡಮ್ ನಾವು ಅರ್ಧ ತಾಸು ಕೂತು ಪೂಜೆ ಮಾಡ್ತೀವಿ, ಆದರೆ ನೀವು ಪೂಜೆಗೆ ಕೂತಂತಹ ಸಂದರ್ಭದಲ್ಲಿ ನಿಮ್ಮ ಸಂಕಲ್ಪವು ಯಾವ ರೀತಿಯಾಗಿರುತ್ತೆ ಅನ್ನೋದೇ ತುಂಬ ಮುಖ್ಯವಾಗಿರುತ್ತೆ. ಹಾಗೆ ನಿಮ್ಮ ಪೂಜೆಯ ವಿಧಿ ವಿಧಾನಗಳು ತುಂಬ ಮುಖ್ಯ ಆಗಿರುತ್ತೆ. ಅದರ ಜೊತೆಗೆ ನೀವು ಯಾವ ಮಂತ್ರವನ್ನು ಹೇಳ್ತಾ ಇದ್ದೀರಿ, ಯಾವ ಕಾರಣಕ್ಕಾಗಿ ಹೇಳ್ತಿದ್ದೀರಿ, ಅದು ತುಂಬ ಮುಖ್ಯ ಆಗುತ್ತೆ. ಎಷ್ಟೋ ಜನ ಏನು ಮಾಡ್ತಾರೆ ಗೊತ್ತಾ, ನೀವು ಸಂಕಲ್ಪಗಳನ್ನು ಮಾಡ್ಕೊಂಡಿರ್ತೀರಿ, ಪೂಜೆ ಅಂದರೆ ಇದು ನನ್ನ ಮಗನ ವಿದ್ಯಾಭ್ಯಾಸಕ್ಕೆ ಅಥವಾ ನನ್ನ ಮಗಳ ಆರೋಗ್ಯಕ್ಕಾಗಿ ಅಥವಾ ನನ್ನ ಮಗನ ಒಂದು ವಿದೇಶ ಯಾತ್ರೆಗೆ ಅಥವಾ ನನ್ನ ಮೊಮ್ಮಗಳ ಅಥವಾ ಮಗಳ ಒಂದು ಸಂತಾನಕ್ಕಾಗಿ ಅಂತ ನೀವು ಮಂತ್ರಗಳನ್ನ ಪಠನೆ ಮಾಡ್ತಾ ಇರ್ತೀರಿ ಅಥವಾ ಸಂಕಲ್ಪಗಳನ್ನ ಮಾಡ್ಕೊಂಡಿರ್ತೀರಿ. ಆ ನಂತರದಲ್ಲಿ ಏನ್ ಮಾಡ್ತೀರಿ ಗೊತ್ತಾ, ಮೊಬೈಲನ್ನು ನೋಡೋದಾಗಿರ್ಬೋದು ಅಥವಾ ಆ ಮಂತ್ರಗಳನ್ನ ಅಲ್ಲೇ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟು ಏನ್ ಮಾಡ್ತೀರಿ, ಬೇರೆ ಯಾವುದೋ ಆಲೋಚನೆಗಳು ನಿಮಗೆ ಏನ್ ತಕ್ಷಣ ಬರುತ್ತೆ, ನನಗೆ ಯಾರೋ ಸಮಸ್ಯೆಗಳನ್ನ ಕೊಡ್ತಾ ಇದ್ದಾರೆ ಅಥವಾ ನಾನು ಅವರಿಗೆ ಸರಿಯಾಗಿ ಪಾಠ ಕಲಿಸ್ಬೇಕು ಅಂತ ಹೇಳ್ಬಿಟ್ಟು ದೇವ್ರ ಹತ್ರ ನೀವು ಮತ್ತೆ ಬೇಡೋದು, ನಾನು ಇವತ್ತೇನು ಬೇಡ್ಕೊತಾ ಇದ್ದೀನಿ, ನನಗೆ ಯಾರು ತೊಂದರೆಗಳು ಮಾಡ್ತಾ ಇದ್ದಾರೆ ಅವ್ರಿಗೂ ಸಮಸ್ಯೆಯನ್ನ ಕೊಡು ಅಂತ ನೀವು ಕೇಳ್ತೀರಿ. ದಯವಿಟ್ಟು ಆ ಥರ ಮಾಡಬಾರ್ದು. ಯಾವ ಕಾರಣಕ್ಕಾಗಿ ನೀವು ಆ ಪೂಜೆಯನ್ನ ಮಾಡಿ ಸಂಕಲ್ಪವನ್ನ ಮಾಡಿರ್ತೀರೋ ಅದ್ರ ಕಡೆಗೇನೆ ನೀವು ಕಾನ್ಸಂಟ್ರೇಷನ್ ಇಟ್ಕೊಂಡು ಅದಕ್ಕೇನೆ ನೀವು ಏನು ಮಂತ್ರಗಳು ಜಪಗಳಾಗಿರ್ಬೋದು ಈ ಥರ ಪೂಜೆಗಳನ್ನ ಮಾಡ್ತಾ ಹೋಗ್ಬೇಕು. ಇಲ್ಲದಿದ್ರೆ ಅವ್ರಿಗೆ ತೊಂದರೆ ಆಗಲಿ ಅಥವಾ ಅವ್ರ ಕೈ ಹೋಗ್ಲಿ ಕಾಲು ಹೋಗ್ಲಿ ಈ ಥರ ಎಲ್ಲ ನೀವು ಕೇಳಲೇಬಾರ್ದು. ಎಲ್ಲದನ್ನು ನಾವು ಮಾಡುವಂತಹ ಒಂದು ಭಕ್ತಿ ಪೂಜೆಗಳು ಅದು ನಮಗಾಗಿ, ನಮ್ಮ ಒಳಿತಿಗಾಗಿ, ನಮ್ಮ ಕುಟುಂಬದ ಶ್ರೇಯಸ್ಸಿಗಾಗಿ ಮಾಡಬೇಕು ಹೊರತು ಇನ್ನೊಬ್ಬರು ನಮಗೆ ಇದು ಮಾಡಲಿ ಅಂತ ನೀವು ಮಾಡಲಿಕ್ಕೆ ಹೋಗ್ಬೇಡಿ. ಆಗ ಭಗವಂತನು ಅಥವಾ ಭಗವತಿಯು ಏನಿದ್ದಾಳೆ ಖಂಡಿತವಾಗ್ಲೂ ನಮಗೆ 100ಕ್ಕೆ 100 ಫಲವನ್ನು ಕೊಡ್ತಾರೆ ಅಂತ ಹೇಳ್ತೀವಿ. ಈಗ ನೋಡಿ, ನಮಗೆ ಸಮಸ್ಯೆ ತುಂಬಾ ದೊಡ್ಡದಿದೆ, ನಮಗೆ ಒಂದು 8-10 ವರ್ಷ ಅಥವಾ 15 ವರ್ಷಗಳಿಂದ ವ್ಯಾಪಾರದಲ್ಲಿ ಅಭಿವೃದ್ಧಿನೇ ಆಗ್ತಿಲ್ಲ. ನಾವೇನ್ ಮಾಡಬೇಕು, ಆಗ ಸತತವಾಗಿ ಮಂತ್ರ ಜಪ ತಪಗಳಿಗೆ ನಾವು ಕೂತ್ಕೊಳ್ಳೇಬೇಕು. ಇಲ್ಲ ನಿಮಗೆ ಯಾರೋ ಒಂದು ಮಾಂತ್ರಿಕ ಬಾಧೆಗಳನ್ನು ಮಾಡಿ ಕಳಿಸಿದ್ದಾರೆ ಅಥವಾ ನಕಾರಾತ್ಮಕ ಶಕ್ತಿಗಳ ಸಮಸ್ಯೆಯನ್ನು ನಿಮಗೆ ದೇಹದಲ್ಲಿ ಬಿಟ್ಟಿದ್ದಾರೆ ಅಥವಾ ನಿಮಗೆ ಮೂಲತಃ ಜನ್ಮತಃ ಬಂದಿದೆ ಅಂತ ಹೇಳಿದಂತಹ ಸಂದರ್ಭದಲ್ಲಿ ನೀವು ಇಂತಹ ಸಮಸ್ಯೆಗಳನ್ನ ಅದಕ್ಕೆ ಆದಂತಹ ಸಮಯವನ್ನ ಕೊಟ್ಟು ನೀವು ಜಪ ತಪ ಅನುಷ್ಠಾನಗಳಿಗೆ ಅಥವಾ ದೇವರ ಪ್ರಾರ್ಥನೆಗೆ ನೀವು ಕೂತ್ಕೋಬೇಕಾಗುತ್ತೆ. ಅದು ದಿನಕ್ಕೆ ಎಷ್ಟು ಸತಿ ಕೂತ್ಕೋಬೇಕು ಅದು ಅವರವರ ಸಮಸ್ಯೆಯ ಮೇಲೆ ಹೋಗುತ್ತೆ. ಹಾಗಾಗಿ ನಿಮ್ಮ ಸಮಸ್ಯೆ ತುಂಬಾ ದೊಡ್ಡದೇ ಇದ್ದಾಗ ನೀವು ಮಾಡುವಂತಹ ಪ್ರಾರ್ಥನೆ ಅಥವಾ ನೀವು ಕೇಳುವಂತಹ ಮಾಡುವಂತಹ ಪೂಜೆ ಅಥವಾ ಮಂತ್ರಗಳು ತುಂಬಾ ಸಣ್ಣದಾಗಿದ್ರೆ ಖಂಡಿತವಾಗ್ಲೂ ಅದು ಫಲ ಕೊಡಲ್ಲ. ಯಾಕಂದ್ರೆ ಅದು ತುಂಬಾ ಸಮಯ ತಗೊಳ್ಳುತ್ತೆ. ಹಾಗಾಗಿ ನಮ್ಮ ಸಮಸ್ಯೆಗಳು ಏನಿದೆ ಆ ಸಮಸ್ಯೆಗೆ ತಕ್ಕಂತೆ ನಾವು ಅದು ಮಂತ್ರಗಳಾಗಿರ್ಬೋದು, ಪೂಜೆಗಳಾಗಿರ್ಬೋದು, ಹೋಮ ಹವನಗಳಾಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂತೆ ನಾವು ತಗೊಂಡು ಹೋಗಿ ಅಂದ್ರೆ ಪರಿಹಾರಗಳನ್ನು ಮಾಡಿಕೊಂಡಾಗ ಖಂಡಿತವಾಗ್ಲೂ ನಿಮಗೆ ಇದು ಪರಿಹಾರ ಆಗುತ್ತೆ ಅಂತ. ಹಾಗೆ ಎಷ್ಟೋ ಜನ ಇಷ್ಟ ದೇವರಾಗಿರ್ಬೋದು, ಕುಲದೇವರಾಗಿರ್ಬೋದು, ಎಲ್ಲರ ಒಂದು ಪ್ರಾರ್ಥನೆ ಮಾಡ್ತೀರಿ. ಗ್ರಾಮ ದೇವರು, ಯಾವ ದೇವರನ್ನೇ ಆಗಲಿ, ಕುಲದೇವರು, ಮನೆ ದೇವರು, ಗ್ರಾಮ ದೇವರು, ಇಷ್ಟ ದೇವರು, ಇದೆಲ್ಲ ದೇವತೆ ಏನಿದೆ ಎಲ್ಲದಕ್ಕೂ ನೀವು ಮಾಡಬೇಕಾದಾಗ ಮಾಡಿದಾಗ ನಮಗೆ ಪರಿಹಾರಕ್ಕೆ ನಾವು ಏನು ಮಾಡಬೇಕು ಅಂತಂದಾಗ ಇವೆಲ್ಲವನ್ನು ಮಾಡ್ತಾ ಹೋಗೋದ್ರಿಂದ ನಮಗೆ ಹೆಚ್ಚು ಪುಣ್ಯದ ಸಂಪಾದನೆ ಆಗ್ತಾ ಹೋಗುತ್ತೆ. ನಾವೇನಾದ್ರೂ ಈಗ ಅನುಭವಿಸ್ತಾ ಇತ್ತು ಅಂದರೆ ಪ್ರಾರಬ್ಧನೂ ಸೇರಿಸಿ ಅನುಭವಿಸ್ತಾ ಇರ್ತೀವಿ. ಈಗ ಮಾಡಿರೋದು ಮುಂದಿನ ದಿನಗಳಲ್ಲಿ ನಾವು ಪುಣ್ಯವನ್ನು ಕಟ್ಕೊಳ್ತೀವಿ ಅಥವಾ ಪುಣ್ಯದ ಫಲವು ನಮಗೆ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಸಂಕಲ್ಪಗಳನ್ನು ಮಾಡ್ಕೋಬೇಕಾದಾಗ ಶುಭವಾದ ಸಂಕಲ್ಪಗಳನ್ನೇ ಮಾಡಿಕೊಂಡು ಕೆಟ್ಟ ಆಲೋಚನೆಗಳನ್ನು ಬಿಟ್ಟು ಆ ನಂತರದಲ್ಲಿ ಮತ್ತೊಬ್ಬರಿಗೆ ತೊಂದರೆಯನ್ನ ಆಲೋಚಿಸದೆ, ಜೊತೆಗೆ ನಿಮಗೆ ಅಂದರೆ ಸಮಸ್ಯೆಗಳು ದೊಡ್ಡದೇ ಇದ್ದಾಗ ಅದಕ್ಕೆ ಸಂಬಂಧಪಟ್ಟಂತಹ ನೀವು ಏನು ಒಂದು ಮಂತ್ರದಿಂದನ ಅಥವಾ ಒಂದು ತಂತ್ರದಿಂದನ ಅಥವಾ ಹೋಮ ಹವನಗಳಿಂದ ಪರಿಹಾರಗಳನ್ನು ಮಾಡಿಕೊಂಡಾಗ 100ಕ್ಕೆ 100 ಖಂಡಿತವಾಗ್ಲೂ ಪರಿಹಾರ ಆಗುತ್ತೆ ಅಂತ ನಾನು ನೇರವಾಗಿ ಹೇಳ್ತೀನಿ. ಹಾಗೇನೇ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಕೆಲವೊಂದೊಂದು ಮಂತ್ರಗಳು ಅಂತ ನಾನು ಹೇಳಿದೆ. ಯಾವುದೇ ಮಂತ್ರಗಳನ್ನು ನೀವು ತಗೋಬೇಕಾದ್ರೂ ಯೂಟ್ಯೂಬಲ್ಲಿ ಬೇಕಾದಷ್ಟು ನಿಮಗೆ ಮಂತ್ರಗಳು ಸಿಗುತ್ತೆ. ಮಂತ್ರಗಳೇ ಬೇರೆ, ಸ್ತೋತ್ರಗಳೇ ಬೇರೆ, ತಂತ್ರಗಳೇ ಬೇರೆ, ಯಂತ್ರಗಳೇ ಬೇರೆ. ಸರಿಯಾದ ಸಮಸ್ಯೆಗೆ ಸರಿಯಾದ ಗುರುವಿನ ಮುಖೇನ ನೀವು ಸರಿಯಾದ ಒಂದು ಏನು ಮಂತ್ರಗಳು ತಂತ್ರಗಳನ್ನು ನೀವು ಕಲಿತಾಗ ಅಥವಾ ಸಮಸ್ಯೆಗೆ ಸರಿಯಾದಂತಹ ಒಂದು ಪರಿಹಾರಗಳನ್ನು ಮಾಡಿಕೊಂಡಾಗಲೇ ಇದು ನಿಮಗೆ 100ಕ್ಕೆ 100 ಏನೋ ಪರಿಹಾರ ಆಗುತ್ತೆ ಅಂತ. ಯಾವಾಗ ನಮ್ಮ ಸಮಸ್ಯೆಗಳು ಜಾಸ್ತಿ ಇದ್ದು ನಾವು ಸಮಸ್ಯೆಗಳನ್ನ ಅಂದರೆ ಪರಿಹಾರಗಳನ್ನು ಕಮ್ಮಿ ಮಾಡಿಕೊಂಡ್ರೆ ಸಾಕಾಗಲ್ಲ. ಈಗ ನಮಗೆ ಊಟ ಕರೆಕ್ಟಾಗಿ 2 ಚಪಾತಿ ಬೇಕು, ನಾವು ಅರ್ಧ ಚಪಾತಿನ 1 ಚಪಾತಿ ತಿಂದರೆ ನಮಗೆ ಸಫಿಷಿಯೆಂಟ್ ಅನಿಸುತ್ತಾ ಇಲ್ಲ. ಇನ್ನೊಂದು 1 ಅವರ್ಗೋ ಅಥವಾ 2 ಅವರ್ಸಿಗೋ ಮತ್ತೆ ನಮಗೆ ಹೊಟ್ಟೆ ಹಸಿವು ಶುರುವಾಗುತ್ತಲ್ಲ. ಹಾಗೇನೇ ನಮ್ಮ ಸಮಸ್ಯೆಗಳು ಇದ್ದಂತಹ ಸಂದರ್ಭದಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ರೀತಿಯಲ್ಲೇ ನಾವು ಪರಿಹಾರಗಳನ್ನು ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನೀವು ನಿಮ್ಮ ಯಾವುದೇ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತೀನಿ. ಯಾರಿಗಾದರೂ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇದ್ದಂಥ ಸಂದರ್ಭದಲ್ಲಿ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ. ನನ್ನ ವಾಟ್ಸಪ್ ಮುಖಾಂತರ ಸಂಪರ್ಕ ಮಾಡಿ. ಯಾಕಂದರೆ ಒಂದು ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿ ಅಥವಾ ಮದ್ದಿಡು ಕ್ರಿಯೆ ಈ ಥರ ಎಲ್ಲ ಸಮಸ್ಯೆಗಳು ಇದ್ದಾಗ ಅದಕ್ಕೆ ಅದರದೇ ಆದಂಥ ರೀತಿ ನೀತಿ ವಿಧಿವಿಧಾನಗಳಿದೆ. ಅದರ ಮುಖಾಂತರನೇ ಹೋದರೆ ಪರಿಹಾರ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಮತ್ತೊಮ್ಮೆ ಧನ್ಯವಾದಗಳು. ಇಂತಹ ವಿಡಿಯೋವನ್ನು ಹಲವಾರು ಜನಕ್ಕೆ ಶೇರ್ ಮಾಡಿ. ನಮಸ್ತೆ.